ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದಂತಹ ಕಟಿಂಗಿಗೆ ಫ್ರಂಟ್ ಪಾರ್ಟಲ್ಲಿ deep ನೆಕ್ ಇಟ್ಟು ಒಂದು ಪ್ರಿನ್ಸಸ್ ಕಟ್ ಥರ ಬೆಲ್ಟ್ ಪಟ್ಟಿ ಕೊಟ್ಟು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಡೀಪನ್ನು 8.5 ಇಂಚನ್ನು ತೆಗೆದುಕೊಂಡಿದ್ದೀನಿ, ಅಗಲ ಬಂದು 3.5 ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಕ್ಯಾನ್ವಾಸನ್ನು ಕೊಡ್ತಾ ಇದ್ದೀನಿ, ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಕಟ್ ಮಾಡಿಕೊಂಡೆ. ಇದನ್ನು ನಾವು ಪೇಸ್ಟಿಂಗನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬಟ್ಟೆಗೆ ಪೇಸ್ಟಿಂಗನ್ನು ಮಾಡ್ಕೊತಾ ಇದ್ದೀನಿ. ನಾನೇನು ಸ್ಟಿಚಿಂಗ್ ಮಾಡಿದ್ನೋ ಅದನ್ನು ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕ್ಕೊಂಡೆ ಮಾಡಿ, ಇಲ್ಲಾಂದರೆ ಅದು ಏನಾಗುತ್ತೆ, ಪೇಸ್ಟ್ ಅಂತ ಏನಿರುತ್ತೆ ಅದಾಗೋಲ್ಲ. ನೋಡಿ, ಇದನ್ನು ನಾನು ಕ್ಲೀನಾಗಿ ಸ್ಟಿಚ್ ಮಾಡಿಕೊಂಡೆ. ಸ್ಟಿಚ್ ಮಾಡ್ಕೊಂಡು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ಇಲ್ಲಿ ಇವನ್ನೆಲ್ಲ ನಾವು ಏನು ಮಾಡಿ ಸಪ್ರೇಟಾಗಿ ಸಪ್ರೇಟಾಗಿ ಸ್ಟಿಚ್ ಮಾಡ್ಕೊಬೇಕು ಫ್ರಂಟ್ ಪಾರ್ಟನ್ನು. ನೋಡಿ, ಹಿಂಗೆ ಸ್ಟಿಚ್ ಮಾಡ್ಕೊಳೋದು. ನಂಗೆ ನೆಕ್ಕಿನ ಅಗಲ ಒಂದು ಸ್ವಲ್ಪ ಕಡಿಮೆನೇ ಆಯಿತು ಅನಿಸ್ತು. ನೋಡಿ, ಈಗ ನಾನು ಇದನ್ನು ಫ್ರಂಟ್ ಪಾರ್ಟ್ ನಾನು ಲೈನಿಂಗನ್ನು ಬೇರೆ ಬೇರೆ ಅಂದರೆ ಎರಡು ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೇಮ್ ಪಾರ್ಟ್ ಕಟ್ ಮಾಡ್ಕೊಳ್ಳಿ, ಇನ್ವಿಸಿಬಲ್ ಥರ ಬರುತ್ತೆ ಇದು. ನೋಡಿ, ನೋಡ್ಕೊಳ್ಳಿ ಫಸ್ಟು ಯಾವ ಪಾರ್ಟ್ ಎಲ್ಲಿಗೆ ಅಂತ ನೋಡಿಕೊಂಡು ಕೂಡಿಸ್ಬಿಡಿ. ಒಂದು ಸ್ವಲ್ಪ ಏನಾದರೂ ವೇರಿಯೇಷನ್ ಬಂತು ಅಂದರೆ ಯಾವುದೇ ಕಾರಣಕ್ಕೂ ಎಳೆಯೋಕ್ಕೆಲ್ಲ ಹೋಗಬೇಡಿ ಬಟ್ಟೆಯನ್ನು. ಆವಾಗ ಏನಾಗುತ್ತೆ, ಒಂಥರ ಶ್ರಿಂಕ್ ಆದಂಗೆ ಆಗ್ಬಿಡುತ್ತೆ. ಲೂಸಾಗಿ ನೀಟಾಗಿ ಕೊಟ್ಕೊಂಬನ್ನಿ, ತೊಂದರೆ ಇಲ್ಲ. ಒಂದು ಸ್ವಲ್ಪ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಎಕ್ಸ್ಟ್ರಾ ಅಂತ ಬಟ್ಟೆ ಕಟ್ ಮಾಡಿ ತೆಗೆದ್ರಾಯ್ತು, ಟ್ರಿಮ್ ಮಾಡಿದ್ರಾಯ್ತು. ನಾನು ಮೇಲ್ಗಡೆನೂ ಒಂದು ಹಾಫ್ ಇಂಚ್ ಬಿಡ್ತಾ ಇದ್ದೀನಿ, ಕೆಳಗಡೆನೂ ಕೂಡ ಒಂದು 1/4 ಇಂಚಷ್ಟು ಟ್ರಿಮ್ ಬಿಡ್ತಾ ಇದೆ. ನೋಡಿ, ನೀಟಾಗಿ ನಾನು ಏನು ಮಾಡಿದೆ ಇಲ್ಲಿ ಇದನ್ನು ಟ್ರಿಮ್ ಮಾಡ್ಕೊಳ್ಳಿ ನೀಟಾಗಿ, ಏನು ಎಕ್ಸ್ಟ್ರಾ ಇದೆಯೋ ಅದನ್ನು. ಈಗ ಇಲ್ಲೂ ಅಷ್ಟೇ, ಏನು ಎಕ್ಸ್ಟ್ರಾ ಇದೆಯೋ ಇದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಈಗ ಲೈನಿಂಗ್ ಆಯಿತು. ಈಗ ಮೇಯ್ನ್ ಬಟ್ಟೆನ ಕ್ಲೀನಾಗಿ ಅದನ್ನು ಕೂಡ ಸೇಮ್ ಸ್ಟಿಚ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಆರ್ಮೋಲ್ ಒಂದು ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊಂಡಿದ್ದೀನಿ, ಅಬ್ಸರ್ವ್ ಮಾಡ್ಬೋದು ನೀವು. ಈಗ ನಾನು ಮೇಯ್ನ್ ಫ್ಯಾಬ್ರಿಕನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ. ಯಾವುದೇ ಕಾರಣಕ್ಕೂ ಯಾವ ಬಟ್ಟೆನೂ ಅಂದರೆ ಮೇಯ್ನ್ ಬಟ್ಟೆ ಆಗಿರ್ಬೋದು ಅಥವಾ ಲೈನಿಂಗ್ ಬಟ್ಟೆ ಆಗಿರ್ಬೋದು, ಯಾವುದನ್ನು ಕೂಡ ಎಳಿಬಾರ್ದು.
ಇದಕ್ಕೆ ಬೇಕು ಅಂದರೆ ನೀವು ಕಪ್ಸ್ ಹಾಕೊಬೋದು, ನಾನು ಯಾವುದೇ ಕಪ್ಸನ್ನು ಹಾಕ್ತಾಯಿಲ್ಲ. ಬೇಕು ಅಂದರೆ ನೀವು ಹಾಕ್ಕೊಳ್ಳಿ. ಈ ಸೈಜಿಂದು ಕಪ್ಸು ನನಗೆ 34 ಬೇಕಾಗಿತ್ತು. 34 ನನ್ನ ಹತ್ರ ಇಲ್ಲ, 36 ಇತ್ತು. 36 ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ನಾನು ಕಪ್ಸನ್ನು ಹಾಕಿಲ್ಲ. ಅವ್ರು ಕಪ್ಸ್ ಬೇಡ ಅಂತಲೇ ಹೇಳಿದ್ದಾರೆ, ಹಂಗಾಗಿ ಹಾಕಲಿಲ್ಲ. ನೋಡಿ, ಈಗ ನಾವು ನೆಕ್ಕನ್ನು ಕ್ಲೀನಾಗಿ ಇಟ್ಕೊಳ್ಳಿ. ಎಲ್ಲ ಪಾರ್ಟ್ಗಳನ್ನು ನೀಟಾಗಿ ಇಟ್ಕೊಂಡು, ಸೆಂಟರ್ ಪಾಯಿಂಟ್ ಆಗಿರ್ಬೋದು ನೀಟಾಗಿ ಇಟ್ಕೊಂಡು ಒಂದು ಗುಂಡು ಪಿನ್ ಹಾಕ್ಕೊಳ್ಳಿ. ನೀವು ಅಕಸ್ಮಾತ್ ಕಪ್ಸ್ ಕೂಡ್ಸಂಗಿದ್ರೆ ಏನು ಸುತ್ತಲೂ ಸ್ಟಿಚ್ ಹಾಕೋದಕ್ಕಿಂತ ಮುಂಚೆನೇ ಕಪ್ಸನ್ನು ಹಾಕಬೇಕಾಗತ್ತೆ. ಇಲ್ಲಿ ಕಪ್ಸು ನನಗೆ ಇವ್ರ ಸೈಜಿನ ಕಪ್ ಸಿಗಲಿಲ್ಲ, ಹಂಗಾಗಿ ಹಾಕ್ತಾಯಿಲ್ಲ ನಾನು. ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ ಅಷ್ಟೇ. ಈಗ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ನನಗೆ ನೆಕ್ ಒಂದು ಸ್ವಲ್ಪ ಚಿಕ್ಕದು ಅನಿಸ್ತು, ಹಂಗಾಗಿ ನೆಕ್ಕಿನ ಮೇಲ್ಗಡೆ ಕಟ್ ಮಾಡ್ತಾ ಇದ್ದೀನಿ ನಾನು. ಇನ್ನೂ ಒಂದು ಸ್ವಲ್ಪ ಅಗಲ ಬೇಕು ಅಂತ. ನೋಡಿ, ಅಕಸ್ಮಾತ್ ನಿಮಗೆ ನೆಕ್ಕೇನಾದರೂ ಚಿಕ್ಕದಾಯಿತು ಅನಿಸಿದ್ರೆ ಹಿಂಗೆ ಸೆಂಟ್ರಲ್ಲಿ ಒಂದು ಸ್ವಲ್ಪ ಲೈನಿಂಗ್ ಏನು ಅಟ್ಯಾಚ್ ಮಾಡಿರ್ತೀವಿ ಅದನ್ನು ಕಟ್ ಮಾಡ್ಕೊಳ್ಳಿ. ಆವಾಗ ನೀವು ಸ್ಪ್ರೆಡ್ ಮಾಡ್ಕೊಬೋದು ಅಗಲವನ್ನು. ಎಡ್ಜಿಗೆ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ಆಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಸರಿಗೆ ಬಂದಿರಲಿಲ್ಲ ಸ್ಟಿಚ್ಚು, ಹಂಗಾಗಿ. ಈಗ ನಾವು ನಾಚನ್ನು ಹಾಕ್ಕೊಬೇಕಾಗತ್ತೆ, ಯಾಕಂದರೆ ನಾವು ಓಪನ್ ಮಾಡಬೇಕಲ್ವ, ಹಂಗಾಗಿ. ನೀವು ಬೇಕು ಅಂದರೆ ಇದನ್ನು ಡೈರೆಕ್ಟಾಗಿ ನಾವು ಲೈನಿಂಗಿಗೆ ಅಟ್ಯಾಚ್ ಮಾಡ್ಬೋದು.
Tries to dink it in. Oh, he has a go! And there goes the final whistle. Well, somehow they turned it round. Every ounce of energy
ಎಡ್ಜಿಗೆ ನೀಟಾಗಿ ನೋಡ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ.
spent. That is some win. Darwin.
ನಾನಿಲ್ಲೊಂದು 1/4 ಇಂಚಷ್ಟಕ್ಕೆ ಒಂದು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ.
Well, it is undoubtedly one of the most eagerly anticipated fixtures in the English game as two historical heavyweights to each other.
ಈಗ ನೋಡಿ, neck ready ಆಯಿತು. ಈಗ ನಾವು Full ಸ್ಟಿಚ್ಚಿಂಗನ್ನು ಹಾಕ್ಕೊಂಬಂದ್ಬಿಡೋಣ.
Remains one of the game's
ಬೇಕು ಅಂದರೆ ನೀವು ಕಪ್ಸ್ ಏನಾದರೂ ಹಾಕ್ತೀವಿ ಅಂದರೆ ಹಿಂಗೆ ಹಾಕ್ಕೊಳ್ಳಿ. ಆದರೆ ನನಗೆ ಈ ಸೈಜಿಂದ ಕಪ್ ಸಿಗಲಿಲ್ಲ. ಕೆಳಗಡೆ ನೀವು ಏನಾದರೂ ಕಪ್ಸ್ ಹಾಕ್ತೀವಿ ಅಂದರೆ ಕೆಳಗಡೆ 3/4 ಇಂಚ್ ಬಿಟ್ಬಿಟ್ಟು ನೀವು ಕಪ್ಸನ್ನು ಹಾಕ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬರುತ್ತೆ. ಈ ಥರ ನೋಡಿಕೊಂಡು ಕಪ್ಸನ್ನು ಕೂರಿಸ್ಕೊಳ್ಳಿ. ಆದರೆ ಇಲ್ಲಿ ತುಂಬ ದೊಡ್ಡ ಸೈಜು ನನ್ನ ಹತ್ರ ಕಪ್ಸ್ ಇರೋದು, ಹಂಗಾಗಿ ನಾನು ಹಾಕಲಿಲ್ಲ.
Emergence of other ambitious teams, but there is Foden! Quick to recover this. And that interception was most necessary. Oh, that is really good tenacity. Size really matters, and it's time to make it matter now. Massive leap!
ನೀಟಾಗಿ ನೋಡ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ.
Not quite good enough. Oh, they could be caught out here. Oh, great play. There's the shot!
ಈಗ ಇದನ್ನು ನೀಟಾಗಿ ಟ್ರಿಮ್ ಮಾಡ್ಕೊತಿದ್ದೀನಿ. ಎಕ್ಸ್ಟ್ರಾ ಏನಿದೆಯೋ ಅದನ್ನು ಕಟ್ ಮಾಡಿ ತೆಗೆದುಬಿಡೋಣ. ನೀವು ಬೇಕು ಅಂದರೆ ಇದಕ್ಕೆ ಲೇಸ್ ಕೂಡ ಕೊಟ್ಕೊಬೋದು ನೆಕ್ಕಿಗೆ.
Gets away from his opponent.
ಆದರೆ ನಾನಿಲ್ಲಿ ಯಾವುದೇ ಲೇಸ್ ಆ ಥರ ಏನೂ ಕೊಡ್ತಾಯಿಲ್ಲ, ಯಾಕಂದರೆ ಸ್ವಲ್ಪ ಓವರ್ ಅಂತ ಅನಿಸ್ಬಿಡುತ್ತೆ. ಹಂಗಾಗಿ ನಾನಿಲ್ಲಿ ಪೈಪಿಂಗ್ ಕೊಡ್ತಾಯಿದ್ದೀನಿ.
There, he overdid it slightly.
ಬೇಕು ಅಂದರೆ ನಿಮ್ಗೆ ಆಪ್ಷನ್ಸ್, ಲೇಸ್ ಬೇಕು ಅಂದರೆ ಲೇಸ್ ಕೊಟ್ಕೊಳ್ಳಿ.
Passing is crisp and sharp.
ನಾನಿಲ್ಲಿ ಯಾವುದೇ ಲೇಸನ್ನು ಕೊಡ್ತಾ ಇಲ್ಲ, ನೀವು ಬೇಕು ಅಂದರೆ ಕೊಟ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನಿಲ್ಲಿ ಥ್ರೆಡ್ ಪೈಪಿಂಗನ್ನು ಕೊಡ್ತಾಯಿದ್ದೀನಿ.
And he gets rid of fires from distance.
ನೋಡಿ, ಥ್ರೆಡ್ ಪೈಪಿಂಗ್ ಮಾಡ್ಕೊತಾ ಇದ್ದೀನಿ. ಥ್ರೆಡ್ ಪೈಪಿಂಗ್ ಅಲ್ಲ, ನಾರ್ಮಲ್ ಪೈಪಿಂಗ್ ಮಾಡ್ತಾಯಿದ್ದೀನಿ.
Now it's Martinez.
ನೀಟಾಗಿ 1 ಇಂಚ್ ಅಗಲದ ಬಟ್ಟೆಯನ್ನು ತೆಗೆದುಕೊಂಡು ಕ್ರಾಸ್ ಕಟಿಂಗ್ ಮಾಡ್ಕೊಳ್ಳಿ. ಅದನ್ನು ನೀವೇನು ಮಾಡಬೇಕಾಗತ್ತೆ, ಎಡ್ಜಿಗೆ ಸ್ಟಿಚ್ ಮಾಡ್ಕೊಳ್ಳಿ. ಈಗ ಇದನ್ನು ಉಲ್ಟಾ ಇಟ್ಕೊಂಡು ಬ್ಲೌಸ್ ಪೀಸನ್ನು ಅಂದರೆ ಉಲ್ಟಾ ಬರೋ ಥರ ನೋಡಿಕೊಂಡು ಒಂದು 1/4 ಇಂಚ್ ಬಿಟ್ಟು ನಾವೇನು ಮಾಡಬೇಕಾಗತ್ತೆ, ಸ್ಟಿಚ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ.
Deception, his positioning was
ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ. ಹಿಂಗೆ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ.
He's found a way through.
White. And he just whacks it away. Oh, good spread. And now the breakaway. Darwin. Asensio. Pass is just off target. Rice.
ಈಗ ನಾವು ಪೈಪಿಂಗ್ ನಿಮ್ಗೆ ಎಷ್ಟು ಸಣ್ಣಗೆ ಬೇಕೋ ಅಷ್ಟು ಸಣ್ಣಗೆ ಪೈಪಿಂಗನ್ನು ಮಾಡ್ಕೊಂಬನ್ನಿ.
Not going to make any further progress there. Hernandez. Good smart, he's seen
ನೀವು ಎಡ್ಜಿಗೆ ನೀಟಾಗಿ ಹೊಲ್ಕೊಂಡ್ರಿ ಅಂದರೆ piping ಸಣ್ಣದಾಗಿ ಬರುತ್ತೆ, ಥ್ರೆಡ್ ಪೈಪಿಂಗ್ ಥರನೇ ಸೇಮ್ ಬರುತ್ತೆ.
And it's nicely Havertz. Now it's Martinelli. Rodri. Well read, nice interception. Odegaard. Havertz. And that'll be the last act of the first half. Truth be told, perhaps it's not the game that many anticipated, but there is
ನೋಡಿ, ಫುಲ್ಲು ಥ್ರೆಡ್ ಪೈಪಿಂಗ್ ಎಲ್ಲ ಕೊಟ್ಟಾಯಿತು. ಥ್ರೆಡ್ ಪೈಪಿಂಗ್ ಕೊಟ್ಟ ಮೇಲೆ ಈಗ ನಾನು ಬೆಡ್ ಪಟ್ಟಿ ಕೊಡ್ತಾ ಇದ್ದೀನಿ. ಬೆಡ್ ಪಟ್ಟಿ ಕೊಡೋದಕ್ಕೆ ಈ ಥರ ಬ್ಲೌಸ್ಗಳಿಗೆಲ್ಲ ಬೆಡ್ ಪಟ್ಟಿ ಕೊಡೋದಕ್ಕೆ ನೀವೇನು ಮಾಡಿ, Sentry ನೀಟಾಗಿ ಸೆಂಟ್ರಿಂದ ಸ್ಟಿಚ್ ಹಾಕೊಂಬನ್ನಿ.
5 minutes.
ಈ ಥರ ಫುಲ್ಲು ಬೆಡ್ ಪಟ್ಟಿ ಅಂದರೆ ಫುಲ್ಲು ಬ್ಲೌಸ್ಗೂ ಈ ಥರ ಫ್ರಂಟಲ್ಲಿ ಕೊಡ್ತೀವಿ ಅಂದಾಗ ನೀವೇನು ಮಾಡಬೇಕಾಗುತ್ತೆ, ಅರ್ಧಕ್ಕೆ ಫಸ್ಟ್ ಕೊಟ್ಕೊಳ್ಳಿ, ಇನ್ನು ಅರ್ಧ ಆಮೇಲೆ ಕೊಟ್ಕೊಳ್ಳಿ. ನಿಮಗೆ ಭಯ ಆಯಿತು ಅಂದರೆ ಸೆಂಟ್ರಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ ಬೆಡ್ ಪಟ್ಟಿದ, ಆವಾಗ ಇನ್ನೂ ನೀಟಾಗಿ ಬರುತ್ತೆ, ಏನು ತೊಂದರೆ ಆಗಲ್ಲ.
Out to the left it goes.
ನಿಮ್ಗೆ ಹಂಗೆ ಆಗಲಿಲ್ಲ ಇನ್ವಿಸಿಬಲ್ ಮಾಡೋದಕ್ಕೆ ಅಂದರೆ, ಬೇಕು ಅಂದರೆ ನೀವು ಇನ್ವಿಸಿಬಲ್ ಮಾಡ್ದೇ ನಾರ್ಮಲ್ ಬೆಡ್ ಪಟ್ಟಿನೇ ಕೊಡ್ಬೋದು. ಆದರೆ ನಾನಿಲ್ಲಿ ಫೋಲ್ಡ್ ಮಾಡಿಬಿಟ್ಟು ಇನ್ವಿಸಿಬಲ್ ಥರನೇ ಮಾಡ್ತಾಯಿದ್ದೀನಿ. ಇದು ಕೂಡ ಅಷ್ಟೇನೆ, ಅರ್ಧದಿಂದ ಫಸ್ಟ್ ಹಾಕ್ಕೊಳ್ಳಿ, ಫುಲ್ಲಿಂದ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಕ್ರಾಸ್ ಆಗೋ ಚಾನ್ಸಸ್ ಇರುತ್ತೆ. ಸೆಂಟ್ರಿಂದನೇ ಹಾಕ್ಕೊಬೇಕು.
Not too much more here than sitting out time, and time is
ಬ್ಯಾಕಲ್ಲೂ ಕೂಡ ತುಂಬ deep ನೆಕ್ ಇರುತ್ತೆ. ಅದನ್ನು ಏನು ತೋರಿಸೋದಿಲ್ಲ, ಯಾಕಂದರೆ ನಾನು ಆಲ್ರೆಡಿ ತೋರಿಸಿದ್ದೀನಿ deep ನೆಕ್ ಯಾವ ರೀತಿ ಇಟ್ಕೊಳ್ಳೋದು ಅಂತ. ಇದು ಫುಲ್ ಬ್ಲೌಸ್ ಫಿನಿಶಿಂಗ್ ಮಾಡೋದನ್ನು ತೋರಿಸ್ತೀನಿ ನಾನು. ಶೋಲ್ಡರ್ ತುಂಬ ಚಿಕ್ಕದಾಗಿ 1.5 ಇಂಚು ಕೊಡ್ತಾಯಿದ್ದೀನಿ. ಅದು ಯಾವ ರೀತಿ ಅಂತ ನಾನು ತೋರಿಸ್ತೀನಿ, 1.5 ಇಂಚು ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಇದನ್ನು ಓಪನ್ ಮಾಡೋಣ. ಇದು ಓಪನ್ ಮಾಡೋದಕ್ಕೆ ಒಂದು ಚೂರು ಕಷ್ಟ ಅನಿಸುತ್ತೆ, ಯಾಕಂದರೆ ಫುಲ್ಲು ಇರುತ್ತಲ್ವ, ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ತೆಗಿಬೇಕು ನಾವು. ಫಾಸ್ಟಾಗಿ ಬಿಚ್ಚಕ್ಕೆ ಹೋದರೆ ಏನಾಗುತ್ತೆ ಅಂದರೆ ಹೊಲಿಗೆ ಎಲ್ಲಾದರೂ ಬಿಚ್ಕೊಳೋ ಚಾನ್ಸಸ್ ಇರುತ್ತೆ. ನೋಡ್ಕೊಂಡು ತೆಗೀರಿ, ಸ್ವಲ್ಪ ಸ್ವಲ್ಪನೇ ಬಿಡಿಸ್ಕೊಳ್ಳಿ.
ನೋಡಿ, ಬಿಡಿಸ್ಕೊಂಡಾಯಿತು. ಇಲ್ಲಿ ಎಡ್ಜಲ್ಲಿ ನೀಟಾಗಿ ಒಂದು ಸ್ಟಿಚ್ ಹಾಕ್ಬಿಟ್ಟು ಅದನ್ನು ಟ್ರಿಮ್ ಮಾಡ್ತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಫುಲ್ ಫಿನಿಶಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.